ಏಯ್ ಹೊಡಿತೀನಿ ಕ್ಯಾಪರ ಸೇರಿಸಿ ನಿನಗೆ ಕತ್ತೆಲ್ಲ ಹೊಡಿ. ನಿನ್ನ ತಾನೇ ಕೇಳ್ತಿರೋದು ನಾನು. ಯಾರ್ಲೇ ಬಂದಿದ್ದವರು? ಯಾರ್ಗಂತ ಇದ್ದೀರಿ ನೀವು? ಯಾರ್ಗಂತ ಇದ್ದೀರಿ ನೀವು ಅಂತ? ಅಯ್ಯೋ ನಾವು ಯಾವಾಗ ಬಂದವ? ಚೆನ್ನಾಗಿದೀಯಾ? ಹ್ಞೂ ನಾನು ಚೆನ್ನಾಗಿವ್ನಿ. ಏನಂಗ ಮಾತಾಡ್ತಾ ಇದ್ದೀರಿ ನೀವು ನನ್ನ ತಂಗಿಗೆ? ಯಾಕಂಗೆ ಮಾತಾಡ್ತಾ ಇದ್ದೀರಿ? ಬಾಯಿ ಬಂದಂಗೆ ಬೈತಿದ್ದೀರಲ್ಲ ಹಂಗಾರ ಕಣವ. ಮತ್ತೆ ಊಟ ಮಾಡು ಎದಳು ಅಂದ್ರೆ ಬರ್ದನೆಯ ಹೆಂಗಾಡ್ತಾಳೆ ನೋಡವ ಇಲ್ಲಿ. ಮಾನಕ್ಕಿಲ್ಲ ಹೂವನಕ್ಕಿಲ್ಲ ಅಷ್ಟೊತ್ತಿಂದನೂ ಒಂದೇ ಸೂಲಲ್ಲಿ ಮಾತಾಡ್ತೇವ್ನಿ. ನಾವು ಯಾಕೆ ಆಸೆ ಮಾಡೋದು ನಮ್ದು ತಮ್ಮದು ಅಂತ ಅಲ್ವ ಮಗ? ಇವಳು ಅರ್ಥನೇ ಮಾಡ್ಕೊಳಕಿಲ್ಲ ಕಣವ. ನೋಡು, ನಾನು ಕರೆದ್ರು ಆನಕ್ಕಿಲ್ಲ ಹೂವನಕ್ಕಿಲ್ಲ ಹೆಂಗೆ ಕೂತಿದ್ದಳು ಅಂತ ಒಸಿ ಕರಿತಿದ್ದಾನೆ ಅಷ್ಟೊತ್ತಿಂದನೂ. ನೋಡಿ, ನಿಮ್ಮ ಮಾತಿಗೆ ಮರಳಾಗಕ್ಕೆ ನಾನು ನಮ್ಮ ಅಪ್ಪ ಅಲ್ಲ, ಸರಿಯಾ? ನಮ್ಮ ಅಪ್ಪನ ಆಡ್ಸ್ದಂಗೆ ನಮ್ಮ ಆಡ್ಸಕ್ಕೆ ಬರಬೇಡಿ. ಯಾಕಂದ್ರೆ ಕಿವಿ ತೂತಾಗಿ ತೈಸಕಂಟ ಏನಾಗ ಮಾತಾಡಿದ್ದು? ಯಾರು ಇಲ್ಲ ಅನ್ಕೊಂಡ ಬೆಣ್ಗೆ ಹಿಂಗೆಲ್ಲ ಮಾತಾಡೋದ ನೀವು? ಯಾಕೆ ಮಾತಾಡಿದ್ರಿ ಚಿಕ್ಕಮ್ಮ ನೀವು? ಯಾಕೆ ಮಾತಾಡಿದ್ರಿ ನೀವು? ಏನ್ಲೇ ಯಾವಾಗಲೂ ಅಮ್ಮ ಅಂತಿದ್ದೋಳು, ಇವತ್ತು ಚಿಕ್ಕಮ್ಮ ಅಂತ ಇದ್ದೀ? ಆ ನೀವು ಚಿಕ್ಕಮ್ಮನ ರೀತಿ ನಡ್ಕೊಂಡಾಗ ನಾವು ಹಂಗೆ ಅನ್ನೇ ಬೇಕಾಯ್ತದೆ. ನೀವೇನಾರ ಮಕ್ಕಳು ಅನ್ನೋ ಪ್ರೀತಿ ಇದ್ದಿದ್ರೆ ಅವಳಿಗೆ ಹಂಗೆಲ್ಲ ಬಾಯಿ ಬಂದಂಗೆ ಮಾತಾಡ್ತಿದ್ರ ನೀವು? ತಂಗಿಗೆ ಯಾಕೆ ನೀವು ಹಂಗೆಲ್ಲ ಮಾತಾಡ್ಬೇಕು? ಯಾಕೆ ಮಾತಾಡ್ಬೇಕು ನೀವು ಅಂತ? ಅಯ್ಯೋ ನಾವು ನಿನ್ಗೆ ಗೊತ್ತಿಲ್ಲ ಕಣವ, ನಾನು ಹಂಗೇನು ನಾನು ತಪ್ಪಾಗಿ ಮಾತಾಡ್ಲಿಲ್ಲ ನಾನು. ನೋಡಿ ಚಿಕ್ಕಮ್ಮ, ಇವೆಲ್ಲ ಆಟಗಳು ಬೇಡಿ ನೀವು, ಸರಿಯಾ? ಈ ಆಟಗಳ ನಮ್ಮ ಕುಟ ಆಡಕ್ಕೆ ಬರ್ಬೇಡಿ ನೀವು. ನನ್ನ ತಂಗಿಗೆ ನಾನು ಮಾಡಿರ್ತೀನಿ, ನೀವೇನು ಮಾಡಿಕ್ಬೇಕಾಗಿಲ್ಲ. ನಿಮ್ಗೆ ಅಷ್ಟೊಂದು ತೊಂದರೆ ಆದರೆ ನಮ್ಮಿಂದ ಯಾವುದೇ ಥರದ ತೊಂದರೆ ನಿಮ್ಗೆ ಕೊಡಕ್ಕಿಲ್ಲ ನಾನು. ನನ್ನ ತಂಗಿಗೆ ನಾನು ಸಾಕತ್ತೀನಿ, ಸರಿಯಾ? ನೀವು ಆರಾಮಾಗಿರಿ, ನಿಮ್ಗೆ ಇರಬೇಡಿ ಅಂತ ಅನ್ನಕ್ಕಿಲ್ಲ. ಹಂಗೆ ಅನ್ಕೊಂಡು ಅವಳಿಗೆ ಅದು ಇದು ಅಂತ ಮಾತಾಡೋದು ಮಾತ್ರ ನಾನು ಸುಮ್ಕಿರಕ್ಕಿಲ್ಲ. ನಿಮ್ಗೆ ಎಷ್ಟು ಅಧಿಕಾರ ಇದ್ದದೋ ಈ ಮನೇಲಿ ಅಷ್ಟೇ ಅಧಿಕಾರ ನಮಗೂ ಅದೇ ತಿಳ್ಕೊಳ್ಳಿ ನೀವು. ನಾವು ಅಲಕನ್ನವು ನಾನು ಏನಾರು ಅನ್ನವ ನಾನು ಏನಾರು ಅನ್ನ ಮತ್ತೆ ಇವಳು ಊಟ ಕರೆದ್ರೆ ಬರ್ನಿಲ್ಲ ಅನ್ನಿಲ್ಲ ಹ್ಞೂ ಅನ್ನಿಲ್ಲ ಅದಕ್ಕೆ ಕಣವ. ನೋಡಿ ಚಿಕ್ಕಮ್ಮ, ನಾನು ಎಲ್ಲನೂ ಕೇಳಿಸ್ಕೊಂಡೆ. ನೀವು ಯಾವ್ಯಾವ ಮಾತಂದ್ರಿ ಯಾವ ಮಾತು ಬಿಟ್ರಿ? ಯಾಕಂಗೆ ಒಲ್ಲೊಲ್ಸಾಗ ಮಾತಾಡ್ತೀರಿ ನೀವು? ನೀವು ಒಲ್ಲೊಲ್ಸಾಗ ಮಾತಾಡಬೇಕು ಅನ್ನೋದು ಏನಿದ್ದದು ಏನಿದ್ದದು ಹೇಳಿ? ನಿಮ್ಮ ನಿಮ್ಗೆ ಅಷ್ಟು ಕಷ್ಟ ಆದ್ರೆ ಇರಬೇಡಿ, ಹೋಗಿ ಮನೆ ಬಿಟ್ಟು. ಅದಕ್ಕಂದ್ರೆ ನಾನು ಎಲ್ಲೋಗನೆ ನನ್ಗೆ ಹಿಂಗಂದ್ರೆ ಮತ್ತೆ ಅದಕ್ಕೆ ನಾವು ಹೊಂಟೋಗ್ಬಿಡವ. ಇವಳು ಏನಾರು ಮಾಡ್ಕೊಂಡು ಸಾಯ್ಲಿ ಅಂದ್ಬಿಟ್ಟು ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ ನೀವು? ಏನು ಮಾತಾಡೋದು ನೀವು? ಹುಷಾರು. ಇನ್ನೊಂದ್ಸತಿ ನನ್ನ ತಂಗಿ ಸುದ್ದಿ ನನ್ನ ಸುದ್ದಿ ಬಂದಿದ್ರೆ ಮಾತ್ರ ನಾನು ಮನ್ಸಾಗಿರಕ್ಕಿಲ್ಲ ನಾನು, ತಿಳ್ಕೊಬಿಡಿ. ಇವೆಲ್ಲ ಆಟಗಳು ನಮ್ಮ ತ ನಡೀಕಿಲ್ಲ. ಕೊನೆ ಇನ್ನೊಂದ್ಸತಿ ನನ್ನ ತಂಗಿಗೆ ಏನಾರು ನನ್ನ ತಂಗಿ ಸುದ್ದಿ ಮಾತು ಕಿತ್ತಾಡೋದು ಮಾತ್ರ ನಾನು ಸುಮ್ಕೆ ಇರಕ್ಕಿಲ್ಲ ನಾನು ಹೇಳ್ತಾನೆ ಕೇಳ್ಕೊಬಿಡಿ ನಿಮಗೆ. ಓ ನಿಮ್ದೇನು ನಿಮ್ಮ ಆಟಗಳೇ ನಂಗೆ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದೀರಾ? ನಮ್ಮ ಅಪ್ಪ ಇದ್ದಾಗ ಒಂಥರ ಇಲ್ದೋದಾಗ ಒಂಥರ ಆಡ್ಕೊಂಡು ನೀವು ನಮ್ಮ ಅಪ್ಪನ ಮರಳು ಮಾಡಿರ್ಬೋದು, ನಮ್ಮನ್ನ ಮರಳು ಮಾಡೋಕ್ಕಾಗ್ತಿಲ್ಲ ನೀವು. ಅಲ್ಲ ಎಣ್ಕೊಂಡ್ರೆ ಹಂಗಡಿರಿ ನೀವು? ಯಾಕೆ ಚಿಕ್ಕಮ್ಮ ಆಡ್ತೀರಿ ನೀವು? ಏನು ಬೆಣ್ಣೆ ಏನು ಮೋಸ ಮಾಡಿದ್ರು ನಿಮಗೆ? ನಿಮ್ಮಿಂದ ಒಂದ್ಸತಿ ಬಾವಿಗೆ ಬಿದ್ದಿದ್ಲವಳು, ಅದು ಗ್ಯಾಪ್ನ ಇದ್ದದ್ದು ನಿಮಗೆ? ಯಾಕೆ ಅವತ್ತು ತಪ್ಪಿಸ್ಕೊಬಿಟ್ಟಿವ್ನಿ ಅಂತ ನೀವು ಹಂಗಂತ ಇದ್ದೀರಾ ನೀವು? ಯಾಕೆ ಹಂಗಾಡ್ತೀರಿ ನನ್ನ ತೆಗೆಕೊಂಡ್ರೆ ನೀವು? ಯಾಕೆ ಇಷ್ಟ ಇದ್ರೆ ಇರಿ, ಇಲ್ಲಾಂದ್ರೆ ಬೇಡ ಹೋಗಿ ನೀವು. ಓ ನೋಡಿ ಹಂಗಂತೀಯ ಎಲ್ಗೋಗನೆ ಒಂದು ತೊಟ್ಟು ವಿಷ ತಂದು ಹಾಕ್ಬಿಡಿ ನೀವು, ನೀವೇ ಇರಿವ್ರಿ. ಹ್ಞೂ ನಾವು ಏನು ಮಾಡಿದ್ರು ಎಷ್ಟು ಮಾಡಿದ್ರು ಹಿಂಗೆ ಮಾತಾಡ್ತೀಯಲ್ಲ ನಾವೇ ನೀನು? ನಾನು ನಮ್ಮ ಮಕ್ಳಿಗಿಂತ ಹೆಚ್ಚು ಅನ್ನೋಗೆ ನಿಮ್ಮನ್ನ ಸಾಕಿಲ್ವ, ಸಲ್ವಿಲ್ವ ನಾನು, ನೋಡ್ಕೊಂಡಿಲ್ವ ನಾನು? ಯಾಕೆ ಹಿಂಗೆ ಮಾತಾಡಿಯ ನೀನು? ಬಾಯಿಗೆ ಬಂದ ಮೇಲೆ ಬಾಯಿನ ಕಶ್ ಕಟ್ಸ್ತೀಯಲ್ಲವ ನಾವು. ಗೌರವ ಕೊಟ್ಟು ತಗೊಳೋದು ಕಲಿಬೇಕು. ಅವಳು ಚಿಕ್ಕ ಹುಡುಗಿ, ಅವಳು ಕುಟ್ಟಿ ಹಂಗೆಲ್ಲ ಒಲ್ಲೊಲ್ಸಾಗಿ ಮಾತಾಡೋದು ನೀವು ಯಾಕೆ ಮಾತಾಡಬೇಕು ನೀವು ಅಂತ? ನಮ್ಮಿಂದ ಏನು ತೊಂದರೆ ಆಗಿರೋದು ನಿಮಗೆ? ಏನು ಅಡುಗೆ ಮಾಡ್ಕೊಡ್ಬೇಕು ಅಂತನಾ? ಕೊಡ್ನೆ ಮಾಡನೇ ಬೇಡಿ ನೀವು, ಮುಟ್ನೇ ಬೇಡಿ ನೀವು. ನನ್ನ ತಂಗಿಗೆ ಏನು ಬೇಕು ಈಗ ನಾನು ನೋಡ್ತೀನಿ ನಾನು. ನಾವು ಏನೋ ಅನ್ಕೊಂಡಿದ್ದೆ ನಾನು, ಅವಳಾರೆ ನಮ್ಮವ್ವ ಬಿಟ್ಟು ಹೊಂಟೋದ್ಲು ನಮ್ಮಮ್ಮ, ಈಗ ಬಂದಿರೋ ನನ್ನ ತಾಯಿಗಿಂತ ಹೆಚ್ಚು ಅಂತ ನಾವು ಅಷ್ಟೇ ಇಷ್ಟಪಡ್ತಿದ್ದೋ. ಅದನ್ನೆಲ್ಲ ಕಳ್ಕೊಂಡ್ರಿ ನೀವು. ಯಾವತ್ತಿದ್ರು ಮಲ್ತಾಯಿ ಮಲ್ತಾಯಿನೇ ಎತ್ತ ಎತ್ತಾಯಿನೇ ಅನ್ನೋದನ್ನ ನೀವು ತೋರಿಸ್ಬಿಡ್ರಿ ನೀವು. ನಮ್ಮ ದೃಷ್ಟಿಗೆ ಎತ್ತ ತಾಯಿ ಸರಿ ಇಲ್ಲ, ಏನು ಮಾಡಿರಿ? ಹಂಗಲ್ಲ ಕಣ್ಣವೇ, ಏನು ನವ್ಯ ಹಿಂಗೆಲ್ಲ ಮಾತಾಡ್ತಿದ್ವಿ? ಹಂಗಾರೆ ನಾನು ಒಂದು ಮಾತು ಬೈಯಂಗಿಲ್ವ ನವ್ಯ? ನಮ್ಮ ಮಕ್ಕಳು ಅನ್ನೋ ಈಗ ಪ್ರೀತಿಯಿಂದಲೂ ನಾನು ಮಾತಾಡಿದ್ರೆ ಮಾತಾಡೋದು ಯಾಕೆ ನವ್ಯ? ಯಾಕವ ಹಿಂಗೆಲ್ಲ ಮಾತಾಡಿನಿ ನನ್ನ ಮನ್ಸು ನೋಯಿಸಿ? ಇವಳು ಮಾತಾಡಿತ್ತಾನೆ, ಇವಳು ಅಷ್ಟೊಂದು ಕರೆದ್ರು ಅನ್ನಿಲ್ಲ ಹ್ಞೂ ಅನ್ನಿಲ್ಲ, ಊಟ ಉಣ್ಣು ಏಡವ ಏಡವ ಅಂತ ಹಿಂಸೆ ಮಾಡ್ತಾ ಇದೆ. ಈ ನಾಟಕವ ನಮ್ಮ ಕೂಡ ಆಡ್ಬೇಡಿ ಅಂತ ಎಷ್ಟು ಸತಿ ಹೇಳ್ಬೇಕು ನಿಮಗೆ? ಒಂದ್ಸತಿ ಅರ್ಥ ಆಯ್ಕಿಲ್ವಾ?
ಒಂದ್ಸತಿ ಎಲ್ರು ಅರ್ಥ ಹಾಕಿಲ್ವಾ? ನಿಮ್ಮ ಮಾತುಗಳು ಯಾವ ಥರ ಬರ್ತವೆ ಅನ್ನೋದು ಗೊತ್ತು. ಡೋ ಡೋರ್ ತೆಗ್ದ್ಬಿಟ್ಟು ಯಾವ ಒಳಗೆ ಬಂದ ಅಂತ ಕರೆ ಅಂದ್ರು ನೀವು ಹೇಳಿ ನೀವು. ನಾನು ಯಾವಾಗ ಅಂದೆ ಯಾರು ಬಂದಿದ್ದು, ಯಾರು ತೆಗ್ದಿದ್ದು ಅಂತ ಅಂದಿದ್ದು? ಅದನ್ನ ಯಾರು ಬಂದಿದ್ದಾರೆ ಮನೆಗೆ ಏನಾದ್ರು ತಾಳ್ಮೆಯಿಂದ ಕೇಳ್ಬೇಕು ಹೊರತು ಹಿಂಗೆ ಕೈಲಿ ಬೈಲಿ ಅಂತ ಮಾತಾಡ್ರೆ ಯಾರು ಮಾತಾಡ್ಸ್ಕೊತಾರೆ? ಯಾಕೆ ಮಾತಾಡ್ತೀರಿ? ಅವ್ರಿಗೆ ಏನು ಗೊತ್ತಾಯ್ತದೆ? ಏನಾದ್ರು ಅನ್ಸ್ಕೊತಾಳೆ ಅಂದ್ಬಿಟ್ಟು ನೀವು ಮಾತಾಡೋಕ್ಕೆ ಏನೋ ಸದ್ರ ಬಿದ್ದಿದ್ದೀವ ಏನಾದ್ರು ಅನ್ಸ್ಕೊಳಕ್ಕೆ? ಅವೆಲ್ಲ ನಮ್ಮ ತಾವು ಇಟ್ಕೋಬೇಡಿ, ಹೇಳ್ತಾನೆ ಕೇಳ್ಕೊಳ್ಳಿ. ಇದೇ ಥರ ಆದರೆ ಅಪ್ಪನಿಗೆ ಹೇಳ್ತೀನಿ ಎಲ್ಲನೂ. ಸಾಕು ಸಮೇತ ಪ್ರೂವ್ ಮಾಡಕ್ಕೆ ನನ್ಗೆ ಗೊತ್ತು ಹೆಂಗೆ ಪ್ರೂವ್ ಮಾಡಬೇಕು ಅಂತ. ಆ ಏನು ಪ್ರೂವ್ ಮಾಡಿಯ ನೀನು? ಆ ಇಷ್ಟ ಗಂಟೆ ಬೋದ್ರಲ್ಲ ಅದನ್ನ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ನವ್ಯ ಬೇಡಕ ನವ್ಯ, ನೋಡ್ ನವ್ಯ, ನೀನು ಯಾಕೆ ನವ್ಯ ನವ್ಯ ಅದಕ್ಕ ನವ್ಯ ನೀನು ಏನವ ನವ್ಯ ನೀನು ಅದನ್ನು ವೀಡಿಯೋ ಮಾಡ್ಕೊಂಡು ಮಡಿಕೊಂಡಿದೀಯಾ? ಹಾಂ ಮತ್ತೆ ನಮ್ಮ ಕೂಟಾಡಕ್ಕೆ ಬಂದ್ಬಿಟ್ರೆ ನನ್ನ ತಂಗಿಗೆ ಎದುರ್ಸಕ್ಕೆ? ನನ್ನ ತಂಗಿಗೆ ಯಾರಿದಾರೆ ನಮ್ಮನ್ನು ಬಿಟ್ರೆ? ಹಾಂ ಯಾರಿದಾರು ನನ್ನ ತಂಗಿಗೆ? ನಾನು ನೀವೇನು ಮಾಡ್ಕೊಡೋದು ಬೇಡ, ನಿಮ್ಮ ಕೈಲಿ ಅನ್ನ ತಿಂದ್ರು ವಿಷ ತಿಂದಂಗೆ. ನೀವೇನು ಮಾಡ್ಕೊಡ್ಬೇಡಿ ನನ್ನ ತಂಗಿಗೂ ನನಗೂ. ನಮ್ಮ ನಾವು ಮಾಡ್ಕೊಂಡು ಊಟ ಮಾಡ್ತೀವಿ. ನಾವು ತಾಯಿ ಸ್ಥಾನ ಕೊಟ್ಟಿದ್ದು ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ನಿಮಗೆ ಇಲ್ಲ. ನಾವು ಎಷ್ಟು ಇಷ್ಟಪಡ್ತಿದ್ದೋ ನಿಮ್ಮನ್ನ, ಅದು ಉಳಿಸ್ಕೊಳ್ಳೋ ಯೋಗ್ಯತೆ ಇದ್ದದ್ದು ನಿಮಗೆ. ಸುಮ್ಮನೆ ಜಾಸ್ತಿ ಮಾತಾಡಬೇಡಿ, ಹೋಗಿ. ನವ್ಯನಿಂದ ಅಮ್ಮ ಯಾಕನ್ನವೇನು ಎಲ್ಗೋಗ ನವ್ಯ, ನಾನು ಎಲ್ಗೋಗನೆ ಹೇಳು? ನೀನೇನಾದ್ರು ರೆಕಾರ್ಡ್ ಮಾಡ್ಕೊಂಡು ನಿಮ್ಮ ಅಪ್ಪಗೆ ತೋರಿಸ್ಬಿಡ್ತೀಯ. ಮನೆಯಿಂದ ಆಚೆಗೆ ಓಡಿಸ್ತ್ರೆ ನಾನು ಹೋಗಿ ಕೆರೆಯೋ ಬಾವಿಯೋ ಹೊಳೆಯೋ ಬೀಳ್ಬೇಕಾಯ್ತದೆ ಮಗಿನೂ ಕಟ್ಕೊಂಡು. ನಿಮ್ಮನೆ ಕೆಟ್ಟ ಬುದ್ಧಿಯ ಮನೆ ಹಾಳು ಬುದ್ಧಿ ಇರೋದು ನಮ್ಮನಲ್ಲ. ನಾನೇ ತೋರ್ಸನೆ ಇಟ್ಕೊಂಡಿವ್ನಿ, ಇವ್ ಸಮಯಕ್ಕೆ ಬೇಕಾಯ್ತದೆ ಅಂದ್ಬಿಟ್ಟು. ಸರಿ ಕನ್ನವೇನಿಂದ ಅಮ್ಮ ಕನ್ನವೇನು ಕೊಡ್ಬೇಡ, ಅಪ್ಪಗೆ ತೋರ್ಗಿಸ್ಬಿಟ್ಟು. ಮೊದಲೇ ಅವನಿಗೆ ನನ್ನ ಕಂಡ್ರೆ ಆಯ್ಕಿಲ್ಲ, ಇತ್ತೀಚೆಗೆ ಸುಮಾರಾಗದೆ ನಿಮ್ಮಪ್ಪ. ನಿಂದ ಅಮ್ಮ ಕಣವ. ಅವೆಲ್ಲ ಬಿಗಿಡ್ದು ಮಾತಾಡೋದು ಕಲೀರಿ ಫಸ್ಟು. ಮಾತಾಡಿದ್ರೆ ಮಾತಾಡ್ಬಿಟ್ಟು ಈಗ ಮಲ್ರಾಗಾಡಿದ್ರೆ ಏನು ಗೊತ್ತಾಯ್ಕಿಲ್ಲ ಅನ್ಕೊಬಿಟ್ಟಿದ್ದೀರಾ. ಹುಷಾರು, ಜಾಸ್ತಿ ಇದು ಮಾಡಕ್ಕೆ ಓರಾಗ ಆಡಕ್ಕೆ ಬರಬೇಡಿ ನಮ್ಮ ಕೂಟೆ. ನಿಮ್ಮ ಬುದ್ಧಿ ಏನೋ ತಿಳ್ಕೊಂಡೆ ನಾನುವೇ ಎಲ್ಲಿ ಇಡ್ಬೇಕಲ್ಲಿ ಇಟ್ಟಿರೋದು. ಅಮ್ಮ ಅಮ್ಮ ಅಂತ ಬಾಯ್ ತುಂಬ ಅಂತಿದ್ದಳು, ಇವತ್ತು ಚಿಕ್ಕಮ್ಮ ಅಂತೇವನಿ ಅಂದ್ರೆ ಅಲ್ಲೇ ಅರ್ಥ ಮಾಡ್ಕೊಳ್ಳಿ ಆ ಯೋಗ್ಯತೆ ನೀವು ಕಳ್ಕೊಂಡಿದ್ದೀರಿ ಅಂತ. ಪ್ರೀತಿ ಮಿತಿಯಿಂದ ಮಾತಾಡೋದು ಕಲೀರಿ. ಏನಂದ್ರು ಅನ್ಸ್ಕೊತಾರೆ ಅಂದ್ಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡೋದಲ್ಲ, ತಿಳ್ಕೊಬಿಡಿ. ಆಯ್ತು ಬಿಡು ನವ್ಯ, ಕಾಲಿಗೆ ಬೀಳ್ಬೇಕಾಗ್ಬೇಕಾದ್ರೆ ಬಿದ್ದೇ ಬಿಡ್ತೀನಿ ಹೇಳು. ಅಲ್ಲಕ್ಕ ನವ್ಯ, ಏನೋ ನಮ್ಮ ಮಕ್ಕಳು ಅಂತ ನಾವು ಮಾತಾಡಿದ್ರೆ ಅದನ್ನು ನೀನು ರೆಕಾರ್ಡ್ ಮಾಡ್ಕೊಂಡು ನಮ್ಮ ಅಪ್ಪಗೆ ತೋರಿಸ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡ್ತೀಯಲ್ಲ ನೀನು. ಆಯ್ತು ಬಿಡವ, ಇನ್ನೇನು ನಿಮ್ಮ ಸುದ್ದಿಗೆ ಬರೀಕಿಲ್ಲ ನಾನು. ನಾನು ನಾವು ಯಾಕೆ ಆಸೆ ಮಾಡೋದು? ನಮ್ಮ ಪ್ರೀತಿನೇ ಅರ್ಥ ಮಾಡ್ಕೊಳ್ಳಿವಲ್ಲ ನೀವು. ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ಮ ಪ್ರೀತಿಯ ನೀವು ಹೊಸಿ ಪ್ರೀತಿ ತೋರಿಸ್ತಾರ ನೀವು. ನಾನು ನೋಡ್ತೇನೆ ನಿಮ್ಮ ಪ್ರೀತಿಯ. ನಿಮ್ಮ ಪ್ರೀತಿನೂ ಬೇಡ ಏನು ಬೇಡ, ದಯವಿಟ್ಟು ನಮ್ಮ ಪಾಡಂಗ ನೀರಾಗ್ಬಿಟ್ಬಿಡಿ ಸಾಕು. ನೀವು ನಿಮ್ಮ ನಾಟಕಗಳೆಲ್ಲ ನಮ್ಮ ತಾವು ನಟಿಸಕ್ಕೆ ಬರಬೇಡಿ ನೀವು. ನಿಮ್ಮ ಪಾಡಗ್ ನೀವಿರಿ, ನಮ್ಮ ಪಾಡಗ್ ನಾವು ಇರ್ತೀವಿ. ಸರಿ ಬಿಡವ ಆಯ್ತು. ನೀನು ಅಷ್ಟೊಂದು ಬೈತಾ ಇದ್ರು ನೀನೇ ಸುಮ್ಮನೆ ಕೂತಿದ್ದೀನಿ ನೀನು? ಬೈಬೇಕು ತಾನೆ? ಅಯ್ಯೋ ಬುಡಕ, ಏನು ಬೈತೀಯೇ? ಆಮೇಲೆ ನಿಂದ ದ್ವೇಷ ಮನ್ಸಲ್ಲಿ ಮಾಡಿಕೊಂಡು ಆಮೇಲೆ ಏನೇನಾದ್ರು ಇದು ಮಾಡ್ತದೆ ಗೊತ್ತಾ? ಥೂ, ಎಂಥ ಜನಗಳು ಏನೋ. ಅಕ್ಕ ನೀನು ನಾನೊಂದು ಮಾತು ಹೇಳ್ತೀನಿ ಕೇಳ್ತೀಯಾ? ಏನವ? ಅಕ್ಕ ಪ್ಲೀಸ್ ಕಣಕ್ಕ, ಈ ವಿಷಯನ ಅಪ್ಪಂಗೆ ಹೇಳ್ಬೇಡ, ಅವರಿಬ್ರು ದೂರ ಆಯ್ತಾರೆ. ಅಪ್ಪ ಯಾಗೋ ನೆಮ್ಮದಿಯಾಗಿರ್ಲಿ, ನಾವು ಹೆಂಗಾರು ಕಾಲ ಕಳಿಬೋದು. ಅಪ್ಪ ನೆಮ್ಮದಿಯಾಗಿರ್ಲಿ, ಅಪ್ಪನ ಅಮ್ಮನ ದೂರ ಮಾಡೋದು ಬೇಡ ಕಣಕ್ಕ, ಚೆನ್ನಾಗಿರ್ಲಿ ಅವರಾರೆಯ. ಹೇಳಕ್ಕಿಲಕ್ಕ ಸುಮ್ಕಿರು, ಸಮಯಕ್ಕೆ ಬೇಕಾಗ್ತದೆ ಅಂದ್ಬಿಟ್ಟು ರೆಕಾರ್ಡ್ ಮಾಡಿ ಇಟ್ಕೊಂಡಿವ್ನಿ ಕತೆ. ನಾನೇ ಕೇಳಕ್ಕೆ ಹೋಗೋಣ, ನನಗೇನು ಬುದ್ಧಿ ಇಲ್ವಾ? ಅವಳಿಗಾರ ಬುದ್ಧಿ ಇಲ್ದಾನೆ ಹುಚ್ಚಿ ಕುಣಿತಾಳೆ ಅಂದರೆ. ಅಕ್ಕ ನಾನು ಬಿಟ್ಬಿಟ್ಟು ಹೋಗ್ಬೇಡ ಕಣಕ್ಕ. ನೀನು ಎಲ್ಲೂ ಒಯ್ಕ್ಲಕ್ಕ ಸುಮ್ಕಿರ್ ಮಗ, ನಾನು ಎಲ್ಲೂ ಒಯ್ಕಿಲ್ಲ ನೀನು ಬಿಟ್ಬಿಟ್ಟು. ಸುಮ್ಮನಿರು, ಕೆಲಸ ಏನಾದ್ರು ಕೆಲಸ ತಗೋತೀನಿ, ಈಗ ಎಕ್ಸಾಮ್ ರಿಸಲ್ಟ್ ಬಂದಮೇಲೆ ಯಾವ್ದಾರು ಕೆಲಸ ಸೇರ್ಕತೀನಿ, ಆಗ ನೀನು ನನ್ನ ಜೊತೆಲೆ ಇರ್ಸ್ಕೊತೀನಿ, ಸುಮ್ಕಿರು, ತಲೆಗೆಡ್ಸ್ಕೊಬೇಡ. ಸರಿ ಅಕ್ಕ ಆಯಿತು, ಬಾ ಊಟ ಮಾಡುವೆ ಅಕ್ಕ ಬರೋಣ. ಹ್ಞೂ ಹೊಟ್ಟೆ ಸಿಗ್ತದೆ ಅಕ್ಕ.
ನವ್ಯ,
ಅಪ್ಪ.
ಓ, ಯಾವಾಗ ಬಂದವ?
ಈಗ ಸ್ವಲ್ಪ ಹೊತ್ನಲ್ಲಿ ಬಂದೆ ಕಣಪ್ಪ.
ಇನ್ನೇನು ಆಚೆ ಮನೆಗೆ ಹೋಗಿದ್ದ?
ಯಾಕೆ ಹೋಗೋನೇ, ಹೋಗ್ಲಿಲ್ಲ ನಾನು.
ಸರಿ ಆಯಿತು, ಊಟ ಗೀಟ ನೋಡು, ಅಮ್ಮ ಒಂದು ಸಾಕಾಯ್ತದೆ, ಒಂದ್ಸಿ ಕೆಲಸ ಕೆಲಸ ಮಾಡಿಕೊಡು.
ಹಾಂ ಸರಿ ಆಯ್ತಪ್ಪ, ಮಾಡ್ಕೊಡ್ತೀನಿ ಬಿಡು.
ಏನು ಮಾತಾಡಕ್ಕೆ ಹೋಗ್ಬೇಡ ಅಮ್ಮಂಗೆ, ಸುಮ್ಮನಿರು.
ನನಗೆ ಹುಚ್ಚಪ್ಪ, ಸುಮ್ಮ ಸುಮ್ಮನೆ ಮಾತಾಡೋಕ್ಕೆ ನಾನು ಯಾಕೆ ಮಾತಾಡಕ್ಕೆ ಹೋಗೋನೆ? ಯಾರಂಗಂದರು ನಾನು ಏನಾದ್ರು ಮಾತಾಡಿದಾನ?
ಹಂಗಲ್ಲ ಕಣವ, ನೀನು ಒಂಚೂರು ಕೊಡ್ದು ಕೋಪ ಮುಂಗೋಪ, ಇಬ್ಬರೂ ಅಡ್ಜಸ್ಟ್ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಗಿ. ಈಗ ಅಮ್ಮನಿಗೂ ಸಾಕಾಯ್ತದೆ ಅಲ್ವಾ ಕೆಲಸ ಮಾಡಿ.
ಹ್ಞೂ ಸರಿ ಆಯ್ತು ಬಿಡು, ನಾನು ಅಡುಗೆ ಮಾಡ್ಕೊಡ್ತೀನಿ, ಅಮ್ಮ ಬೇರೆ ಕೆಲಸ ಮಾಡ್ಕೊಳ್ಳಿ.
ಸರಿ ಸರಿ ಆಯಿತು, ಇಬ್ಬರು ಅಡ್ಜಸ್ಟ್ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ರವ. ಹ್ಞೂ ಸರಿ ಆಯಿತು, ಅಲ್ಲಿ ಅಂಗಡಿಗೆ ಹೊಟ್ಟು ಬರ್ತೀನಿ ನಾನು. ನೀನು ಹಂಗಂದಲ್ಲ ಬಂದೀನಿ ಅಂತ ಫೋನ್ ಮಾಡಿದಲ್ಲ, ಅದಕ್ಕೆ ಬಂದೆ.
ಸರಿ ಆಯ್ತಪ್ಪ, ಹೋಗ್ಬಿಟ್ಟು ಬನ್ನಿ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ನನ್ನ ತಂಗಿ ನನ್ನ ಪರಿಸ್ಥಿತಿ ಯಾವ ಥರ ಇದೆ ಅಂದ್ಬಿಟ್ಟು. ಯಾವುದೇ ತಾಯಿ ಆದ್ರೂ ಮಕ್ಕಳು ಬಿಟ್ಬಿಟ್ಟು ಹೋಗ್ಬಾರ್ದು. ಮಕ್ಕಳು ಬಿಟ್ಬಿಟ್ಟು ಹೋದ್ರೆ ನಮ್ಮನ್ನು ನರ್ಕ ನರ್ಕ ಅನ್ಭವಿಸ್ಬೇಕಾಯ್ತದೆ ಮಕ್ಕಳು. ಗಂಡ ಹೆಂಡತಿ ಜಗಳದಲ್ಲಿ ಮ ಕೂಸು ಬಡವಾಯ್ತು ಅನ್ನಂಗೆ ಇವತ್ತು ನಮ್ಮ ಕಷ್ಟ ಎಷ್ಟಿರೋದು ಹೇಳಿ? ನಮಗೆ ನೆಮ್ಮದಿ ಅನ್ನೋದೇ ಇಲ್ಲ. ನನ್ನ ತಂಗಿ ದೊಡ್ಡವಳಾಗಳೆ, ಅದೇ ನಮ್ಮಮ್ಮ ಸರಿಯಾಗಿದ್ದು ನಮ್ಮ ಜೊತೆ ಇದ್ದಿದ್ರೆ ಎಷ್ಟು ಸಂಭ್ರಮ ಪಟ್ಕೊಂಡು ಎಲ್ಲ ಫಂಕ್ಷನ್ ಮಾಡ್ಕೊಂಡು ಎಷ್ಟು ಚೆನ್ನಾಗಿರ್ಬೋದಾಗಿತ್ತು. ನೋಡಿ ನಮ್ಮ ಪರಿಸ್ಥಿತಿ ಯಾವ ಥರ ಅದೇ ಅಂದ್ಬಿಟ್ಟು. ನಮ್ಮ ಪರಿಸ್ಥಿತಿ ಯಾವ ಮಕ್ಳಿಗೂ ಬರಬಾರ್ದು. ದೇವ್ರು ಯಾರಿಗೂ ಇಂಥ ಶಿಕ್ಷೆ ಕೊಡಬಾರ್ದು ಕಣ್ರಪ್ಪ. ನಿಜಕ್ಕೂ ಭಾಳ ಬೇಜಾರಾಯ್ತದೆ ನನ್ನ ತಂಗಿ ಪರಿಸ್ಥಿತಿ ನೋಡಿದ್ರೆ. ನಾನೇ ಎದುರ್ಕೊಳಕ್ಕಿಲ್ಲ, ನನ್ನ ತಂಗಿನ ಚೆನ್ನಾಗಿ ನೋಡ್ಕೊಡ್ತೀನಿ. ಅವಳಿಗೆ ಏನು ಬೇಕು ಅಡುಗೆ ಏನು ಬೇಕು ನಾನೇ ನೋಡ್ಕೊತೀನಿ. ನನ್ನ ತಂಗಿಗೆ ನಾನೇ ತಾಯಿ. ಅವಳಿಗೆ ನಾನು, ನನಗೆ ಅವಳು ಬಿಟ್ರೆ ಇನ್ನು ಯಾರಿದ್ದರು ನಮಗೆ ಯಾರಿದ್ದರು ಹೇಳಿ? ಹೆಂಗೋ ನಮ್ಮ ಚಿಕ್ಕಪ್ಪ, ನಮ್ಮ ಅಜ್ಜಿ ತಾತ ಅವರೆಲ್ಲ ಅಷ್ಟು ಇಷ್ಟಪಡ್ತಿದ್ರು, ಅವರಿಂದನೂ ದೂರ ಮಾಡಿಬಿಡ್ತು ನಮ್ಮಪ್ಪ. ಈಗ ನವ್ಯನಿಗೆ ನಾನು, ನನಗೆ ಚಿನ್ನುಗೆ ನಾನು, ನನಗೆ ಅವಳು, ಅಷ್ಟು ಬಿಟ್ಟರೆ ಇನ್ನು ಯಾರೂ ಇಲ್ಲ. ಸರಿ ಕಣ್ರಪ್ಪ, ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.